ನೋಡ್ರಿ ನಿನ್ನೊಂದು ಮಾತಿದ್ದ ಎರಡು ವಿಷಯ ಕೇಳಿ ಏ ತಮ್ಮ ಬಾಯ್ ಮಾಡಬೇಡ ಹಂಗ ಸಮಾಧಾನ ಬಾಯ್ ಮಾಡುವಂಗಿಲ್ಲ ಎಲ್ಲ ನಮ್ಮವ್ರದ ರೈತರ ಯಾರಿಗೆ ಬಾಯ್ ಮಾಡಂಗಿಲ್ಲ ಸಮಾಧಾನ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎರಡು ವಿಷಯ ನೆನಪಿಟ್ಟು ಕೋರಿಪ್ಪ ನಿನ್ನೆ ರೈತರಿಗೆ ನಾನೊಂದು ಹತ್ತು ಜನ ರೈತರಿಗೆ ಉಪವಾಸ ಕೊಂಡ್ರ ಅಂತ ಹೇಳೀನಿ ನೀವೆಲ್ಲ ಈ ಜಗತ್ತಿಗೆ ಅನ್ನ ಹಾಕಿದವರ ನೀವ್ ಯಾರು ಉಪವಾಸ ಕೊಂಡ್ರು ಬೇಡ್ರಿ ಒಂದೇದ್ದು ಇವತ್ತು ನಿಮ್ಮ ಸಲುವಾಗಿ ನೀವು ಅನ್ನ ಹಾಕಿದಾಗ ನಾವು ಮಠಾಧೀಶ ಒಬ್ಬ ಸನ್ಯಾಸಿ ನಿಮ್ಮ ಸಲುವಾಗಿ ಸಾಯಂಕಾಲ ಮಟ್ಟ ನಾ ಒಬ್ಬ ಉಪವಾಸ ಕೊಂಡಿರ್ತೀನಿ ನಿಮ್ಮ ಸಲುವಾಗಿ ನಾನು ಕೊಂಡಿರ್ತೀನಿ ಎರಡನೇ ಯಾವುದೇ ರಾಜಕಾರಣಿಗಳಿಗೆ ನಾನು ನಿನ್ನೆ ವೈರಲ್ ಮಾಡೀನಿ ನಮ್ಮದು ಚುನಪ್ಪ ಪೂಜಾರಿ ಮಲ್ಲಪ್ಪಣ್ಣ ಗೋಪಾಲ್ ಕುಕ್ನೂರ ಸುಬೇದಾರ ಕುಮಾರ ಮರಡಿ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರ ಪಾಂಡು ಬೀರನ್ ಗಡ್ಡಿ ಹಿಡ್ಕೊಂಡು ಪ್ರತಿಯೊಬ್ಬ ಹೆಸರು ತಗೊಂಡಿಲ್ಲ ತಪ್ಪು ಬೇಡ್ರಿ ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಬಿಡ್ಕೊಂತೀನಿ ನೀವು ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಸಂಘದ ಕಾರ್ಯಕರ್ತರು ನಿಮ್ಮ ನೇತೃತ್ವದೊಳಗಿದ ಹೋರಾಟ ನಿಮ್ಮೆಲ್ಲರ ನೇತೃತ್ವದೊಳಗ ನಾನು ಚುನಪ್ಪಲ್ಲ ಹೆಸರು ತಗೊಂಡಿಲ್ಲ ಅಂತ ಯಾರೂ ಮರಿಬೇಡಿ ನಿಮ್ಮ ನೇತೃತ್ವದೊಳಗೆ ಹೋರಾಟ ರಾಜಕೀಯ ಪಕ್ಷದವರು ಯಾರ್ಯಾರ ಬಂದರೂ ವಿನಂತಿ ಮಾಡಿಕೊಡ್ತೀನಿ ತಮ್ಮ ಇಲ್ಲಿ ಯಾರು ಕುರ್ಚಿ ಹಾಕಂಗಿಲ್ಲ ಅವರು ಬಂದು ನಾವು ಮಾತಿಗೆ ಬಂದ ಕುರ್ಚಿ ಹಾಕಂಗಿಲ್ಲ ಕೆಳಗೆ ಬಂದು ಕುಂಡ್ರಬೇಕು ಯಾವುದರೇ ರಾಜಕಾರಣಿಗೆ ವೈಯಕ್ತಿಕವಾಗಿ ಜಾತಿಗೆ ಧರ್ಮಕ್ಕ ನಮ್ಮ ಜಿಲ್ಲಾ ರಾಜಕಾರಣಿಗಳು ನೀವೇನ ಟಾರ್ಗೆಟ್ ಬಂದು ಬೈಕೊಳ್ಳುದು ಮಾಡುದು ವಾದ ಮಾಡುದು ಮಾಡಂಗಿಲ್ಲ ನಮ್ದು ಪಕ್ಷಾತೀತ ಜಾತ್ಯಾತೀತವಾಗಿರ್ತಕ್ಕಂಥ ಹೋರಾಟ ಸಾವಿರ ಸಾವಿರ ಆಸಂಗಿ ಜಮಖಂಡಿ ಬನಟ್ಟಿ ತೆರ್ದಾಳ್ ರಾಯಚೂರು ಬಿಜಾಪುರದಿಂದ ಧಾರವಾಡದಿಂದ ರೊಟ್ಟಿ ಮಾಡ್ಕೊಂಡು ಬರ್ಲಿಕ್ಕತ್ತಾರ ಸ್ವಯಂ ಪ್ರೇರಿತವಾಗಿ ಎಲ್ಲಾ ಹಳ್ಳಿಗಳನ್ನು ತಾವ ಬಂದ್ ಮಾಡ್ಲಿಕ್ಕೆ ನಮ್ದು ಪಕ್ಷಾತೀತವಾಗಿ ವೇದಿಕೆ ನೀವು ಯಾರ ಇದ್ರು ಒಬ್ಬ ರಾಜಕಾರಣಿ ಟೀಕಾ ಮಾಡ್ರೆ ನೀವೇನಿದ್ರು ಕೈಯಾಗಿ ಮೈಕ್ ಕಸ್ಕೊಂತೀವಿ ಮಾತಾಡಂಗಿಲ್ಲ ರಾಜಕಾರಣ ಫ್ಯಾಕ್ಟ್ರಿ ಮಾತಾಡುದು ಮಾಲಕರ ಬಗ್ಗೆ ಮಾತಾಡುದು ಮೂರ್ ಸಾವಿರದ ಐತ ಮೂರ ವಿಷಯ ಮಾತಾಡುದು ಬೇರೆ ಏನ್ರಿ ಟೀಕಾ ಮಾಡ್ರೆ ಮೈಕ್ ಕಸ್ಕೊಂಡು ಈ ಕಡೆ ಹಾಶ್ ಕಳಿಸ್ಬಿಡ್ಬೇಕಾಗ್ತೈತಿ ಮೊದಲ ವಿನಂತಿ ನಮ್ದು ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂತ ರೈತನ ಅನ್ನದಾತನ ಕಬ್ಬು ಬೆಳೆಗಾರರ ಹೋರಾಟದ ವೇದಿಕೆ ಇದು ಇಲ್ಲೇನು ನಿಮ್ಮ ರಾಜಕಾರಣ ಮಾತಾಡಂಗಿಲ್ಲ ಸಿದ್ದರಾಮಯ್ಯ ಅವ್ರಿಗೆ ಬೇಯವ್ರ ಇದ್ರೆ ವಿಧಾನಸೌಧ ಬೇಕು ಅವ್ರ ಡಿಸೆಂಬರ್ನ ಇಲ್ಲಿ ಬೇಯೋಂಗಿಲ್ಲ ನಿನ್ನ ವೈಯಕ್ತಿಕ ಮಾತಾಡಂಗಿಲ್ಲ ನೀ ಬೇರೆ ಪಕ್ಷದವ್ರಿಗು ಮಾತಾಡಂಗಿಲ್ಲ ಜಾತಿ ಮಾತಾಡಂಗಿಲ್ಲ ವೈಯಕ್ತಿಕ ಟೀಕಾ ಮಾಡಂಗಿಲ್ಲ ಫ್ಯಾಕ್ಟರಿ ಅವ್ರ ಬಗ್ಗೆ ಮಾತಾಡುದು ಕಬ್ಬಿನ ಬಿಲ್ ಮಾತಾಡುದು ಅದನ್ನ ಬಿಟ್ಟು ಬೇರೆ ಏನು ಮಾತಾಡಂಗಿಲ್ಲ ಕಷ್ಟ ನೀವು ಬಂದ್ ಮಾತಾಡ್ರಿ ಬೆಂಬಲ ಕೊಡ್ರಿ ಗೌರವ ಐತ್ ಎಲ್ಲಾ ಪಕ್ಷದ ಮುಕ್ತ ಆಹ್ವಾನ ಐತ್ ಅದ್ರ ಬಂದ್ ಕೂಡಲೇ ಮಾತಾಡಿ ಹೋಗುವಂಗಿಲ್ಲ ನಮಗ ಸಾಯಂಕಾಲ ಮಟ್ಟ ನಮ್ಮ ವೇದಿಕೆ ಒಳಗೆ ನೀವು ಕುಂಡ್ಬೇಕು ನೀವು ಬಂದ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡಿಕೊಂಡು ಏನಾರ ಬೇರೆ ಮಾಡಕ್ ಹೋದ್ರೆ ಇಲ್ಲಿದ ದೇಡ್ ಲಕ್ಷ ಎರಡು ಲಕ್ಷ ರೈತರು ಸೇರ್ತಕ್ಕಂತ ರೈತನ ವೇದಿಕೆಯನ್ನ ಪಕ್ಷಾತೀತವಾಗಿ ನೋಡ್ರಿ ಹೆಂಗ್ ಸೇರ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗಿನ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ ಡಿ ಎಸ್ ಪಿ ಸಾಹೇಬ ರಾಜ ಹಿಂಗ ಮುಂದುವರಿಯಿತು ಅಂತಂದ್ರ ನಿರಂತರ ಹೋಯಿತು ಅಂತಂದ್ರೆ ಇನ್ನೂ ಗಟ್ಟಿ ಆಗ್ತದ ಹೋರಾಟ ತಾವು ಕೂಡ ಜಿಲ್ಲಾಡಳಿತಕ್ಕೆ ಮಾತಾಡ್ರಿ ಮ್ಯಾಗ್ಯಾರದ ಅವ್ರಿಗೆ ಮಾತಾಡ್ರಿ ಇದಕ್ಕೆ ಸ್ಪಂದನೆ ಲಘು ಬಗೆಯಿಂದ ಸಿಗಲಿ ಮಾಧ್ಯಮದವ್ರಿಗೆ ತಾವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲ ಅವರು ರಾಜಕೀಯ ಅವರು ನಿಂದಿರುವುದು ಕೈ ಮಾಡುವುದು ಕೂಗು ಬಡಿಯುದು ಅವ ಬಂದ ಇವ ಬಂದ ಅಂತ ಹೋಗಬೇಡ್ರಿ ಬರ್ಲಿ ಅವ್ರಿ ಎಲ್ಲರೂ ವೇದಿಕೆಗೆ ಬರ್ಲಿ ಇಲ್ಲಿ ಕುಂಡ್ರಲಿ ರೈತರ ಬಗ್ಗೆ ಮಾತಾಡ್ಲಿ ಬಿಲಿನ ಬಗ್ಗೆ ತಾವೇನು ಮಾತಾಡಕ್ಕೆ ಬಂದ್ರೆ ಮಾತಾಡ್ಲಿ ಗೌರವ ಕೊಡೋನು ಆದ್ರೆ ನೀವು ಹೇಳುದು ಇಪ್ಪತ್ಮೂರು ಚುನಾವಣೆ ಮಾಡಿದಂಗೆ ಮಾಡಬೇಡ್ರಿ ನಾವ್ ಅವ್ರ ಮನೆಗೆ ಹೊಂಟಿಲ್ಲ ನಾವು ಲಕ್ಷ ಇಟ್ಗೋರಿ ನಾವ್ ಅವ್ರ ಮನೆಗೆ ಹೊಂಟಿಲ್ಲ ಅವ್ರು ಬಾಗ್ಲಾಕಾಗ್ತಾ ಸ್ವರಗ ನಿಂತು ಹೊಂಗ್ ಭೇಟಿ ಆಗ್ಬೇಕು ಭೇಟಿ ಆಗ್ಬೇಕಂತಿಲ್ಲ ಗುರ್ಲಾಪುರ ಕ್ರಾಸ್ ಒಳಗ ರಾಜ್ಯ ಬರಕ್ ಹತ್ತಿ ಭೇಟಿ ಆಗ ನಿಮ್ಮ ಭೇಟಿಗೆ ನೀವು ಯಾರು ನೀವು ಯಾರ್ದು ಅಪಾಯಿಂಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಗುರ್ಲಾಪುರ ಕಾಸ್ಟ್ ಪ್ರತಿಯೊಬ್ಬ ಕಬ್ ಬೆಳಗಾರ ಅಪಾಯಿಂಟ್ಮೆಂಟ್ ತಗೊಂಡು ಬರಾಕತ್ತ ಲಕ್ಷ ಇಟ್ಕೋರಿ ನಿಮ್ಮ ಶಕ್ತಿ ಗಟ್ಟಿ ಆಗ್ಯದ ಮಧ್ಯಾಹ್ನ ಒಂದು ಲಕ್ಷ ಎರಡು ಲಕ್ಷ ಜನ ಸೇರುವಂತ ನಿರೀಕ್ಷೆ ಅದ ಎಲ್ಲಾರು ಬರ್ಲಿ ಗಟ್ಟಿ ಹೋರಾಟ್ ನೀವು ಹಿಂಗ ಗಟ್ಟಿ ಕೊತ್ರಿ ಅಂದ್ರೆ ಎರಡ್ನೂರು ಕೇರ್ ಐತಿಲ್ಲ ಡಬಲ್ ಡಬಲ್ ಜಂಪ್